ನೋಡಿ, ಇದು ನಿನ್ನೆ ನಾವು ಡಿವೈಡ್ ಮಾಡಿಟ್ಟ ಬಾಕ್ಸು. ಹೇಗುಂಟು ಫ್ಯಾಮಿಲಿ ನೋಡುವ. ನೋಡಿ, ನಿಮಗೆ ತೋರಿಸುವ ಅಂತ ಹೇಳಿ. ನೋಡಿ, ಇಲ್ಲಿ ಇದು ಕ್ವೀನ್ ಸೆಲ್ಲು ಕಾಣ್ತಾ ಇದೆಯಲ್ಲ, ಸ್ವಲ್ಪ ದೊಡ್ಡದಾಗಿದೆ ನೋಡಿ, ಇದು ಕ್ವೀನ್ ಸೆಲ್ಲು. ಇದೆಲ್ಲ ಮೊಟ್ಟೆಗಳು, ಇದೆಲ್ಲ ಬೆಳೆದ ಮೊಟ್ಟೆಗಳು, ಒಂದು 60 ದಿವಸ ಆದದ್ದು. ಈಗ ಸದ್ಯಕ್ಕೆ ಒಡಿಲಿಕ್ಕಿದೆ, ಇದು ಒಡೆದು ಮರಿಗಳು ಹೊರಗಡೆ ಬರ್ತದೆ. ನೋಡಿ, ಇದು ಸಣ್ಣ ಮೊಟ್ಟೆಗಳು, ಎಳೆಯ ಮೊಟ್ಟೆಗಳು ಇದೆಲ್ಲ. ಇದರ ಒಳಗಡೆ ಕೆಲವು ನೊಣಗಳನ್ನು ನೋಡ್ಬೋದು. ನೋಡಿ, ಇಲ್ಲೆಲ್ಲ ಹೋಗ್ತಾ ಹೊರಗಡೆ ಹೋಗ್ತಾ ಇವೆ ನೋಡಿ. ನಂತರ ಇಲ್ಲಿ ಜೇನು ನೋಡಿ, ಇಲ್ಲಿ ಸ್ವಲ್ಪ ಜೇನು ಹಾಕಿದ್ದೇನಲ್ಲ, ಒಂದು ಸ್ಪೂನ್ ಆಗುವಷ್ಟು ಜೇನು, ಸ್ವಲ್ಪ ಪೋಲನ್ ಇದೆ ಇಲ್ಲಿ ನೋಡಿ, ಒಳಗಡೆ ಯೆಲ್ಲೋ ಕಲರಲ್ಲಿ ಇದೆಯಲ್ಲ, ಇದು ಸ್ವಲ್ಪ ಪೋಲನ್ನು, ಸ್ವಲ್ಪ ಗಮ್ ಇಟ್ಟಿದ್ದೇನೆ. ಇಷ್ಟೇ, ಇಷ್ಟು ಇಟ್ಟುಬಿಟ್ರೆ ಈ ಫ್ಯಾಮಿಲಿ ಸಕ್ಸಸ್ ಆಗ್ತದೆ. ಡೈಲಿ ಇದರದ್ದು ನಾನು ಫೋಟೋ ಹಾಕ್ತೇನೆ, ಇದರ ಬೆಳವಣಿಗೆ ನೋಡೋಣ. ಈ ರಾಣಿ ಕೋಶ ಒಡೆದು ಹೊರಗಡೆ ಬಂದು ವರ್ಜಿನ್ ಕ್ವೀನ್ ಆಗತ್ತೆ. ಹೇಗಿರುತ್ತೆ ವರ್ಜಿನ್ ಕ್ವೀನು ಅದು ನೋಡೋಣ. ನಂತರ ರಾಣಿ ಆಗುವಾಗ ಅದರ ಬೆಳವಣಿಗೆಯಾಗಿ ಹೊರಗಡೆ ಬರುತ್ತೆ, ಆ ರಾಣಿ ಹೇಗಿರುತ್ತೆ ಅದನ್ನು ಕೂಡ ನೋಡೋಣ. ಮತ್ತು ಈ ನೊಣಗಳು ಅಂದರೆ ಈ ಮೊಟ್ಟೆಗಳಿಂದ ಆಗಿ ನೊಣಗಳು ಹೊರಗಡೆ ಬರುತ್ತೆ, ಅದೆಲ್ಲ ಹೇಗಿರುತ್ತೆ ಈ ಬಾಕ್ಸಲ್ಲಿ ಹೇಗೆ ಸೆಟ್ ಮಾಡ್ತದೆ ಅಂತ ಡೈಲಿ ನೋಡ್ತಾ ಇರಬೇಕು ಅಂತೇಳಿ ಇದೆ ನನಗೆ. ನೋಡೋಣ ಈ ಒಂದು ಬಾಕ್ಸಿನ ಬೆಳವಣಿಗೆ ಹೇಗೆ ಆಗುತ್ತೆ ಅಂತೇಳಿ.